ಗೆಳೆಯ, ಸ್ನೇಹಿತರು ನಿನ್ ಜೊತೆ ಇಲ್ಲಿ ಬಂದಾಗ ಎಷ್ಟು ಜನ ನಿನ್ ಜೊತೆ ಹಂಪಿ ನೋಡಿದ್ದಾರೆ?
ಸುಮಾರು ಒಂದು 50ರಿಂದ 60 ಜನ ನೋಡಿದ್ದಾರೆ. ಆಂತರಿಕ ವಿದ್ಯಾರ್ಥಿಗಳಂತ
ಆಂತರಿಕ ವಿದ್ಯಾರ್ಥಿ ಹೊರಗಡೆಯಿಂದ ಬಹಳ ಜನ ಸಿಗ್ತಾರಲ್ಲ ನಮ್ಮ ಡಿಸ್ಟ್ರಿಕ್ಟ್ನವರು, ತಾಲೂಕಿನವರು.
ಹೊರಗಡೆ ಬಂದಿರೋರು. ಹೋಬ್ಳಿಯವರು, ಹಳ್ಳಿಯವರು ಕೂಡ ಸಿಗ್ತಾರೆ.
ತುಂಬಾ ಜನಬಳಕೆ ಇದೆ ಅಲ್ವಾ ನಿನಗೆ ಇದು ಕಾಮಲಾಪುರದಲ್ಲಿ?
ನನ್ನ ಬಳಸ್ಕೊಳ್ತಾರೆ, ನಾನು ಚೆನ್ನಾಗಿದ್ದೀನಲ್ಲ.
ಓಕೆ, ನೋಡ್ರಿ ಗೆಳೆಯ, ಬರ್ತಡೆಗೆ ಏನಾದ್ರು ಕೊಡ್ಸ್ರಿ ನಮ್ಗೆ ಗೆಳೆಯ. ಹೋಗ್ಲಿ, ಬರ್ತಡೆಗೆ ಒಂದು ಡೈಲಾಗ್ ಆದ್ರೂ ಹೊಡ್ಬಿಡಿ, ತಾಯಿ ಹುಚ್ಚಂಗಿದು.
ಬೇಡ ಗೆಳೆಯ.
ಇಲ್ಲಿ ಯಾವ್ದು ದೇವಸ್ಥಾನ ಇದೆ? ಯಾವ ದೇವಸ್ಥಾನ ಇದೆ?
ಹತ್ರಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ.
ಓಕೆ, ಸೀದಾ ಹೋಗುತ್ತಲ್ಲ ಅಲ್ಲಿಗೆ?
ಹೋಗುತ್ತೆ.
ಓಕೆ.
ವಾಟಿಕ.
ಭೂಪರಾಮ ವಾಟಿಕ, ಸಾರ್ವಜನಿಕ ಸ್ನಾನದ ಕೊಳ, ರೈಟ್ ಸೈಡ್, ಎರಡು ಮೂರು ಪ್ಲೇಸ್ ನಡಿಗೆಳೆ. ಓಕೆ, ಸೈಕಲ್ ಸವಾರರು ಎಷ್ಟು ಕ್ಲೀನ್ ಸೈಕಲಲ್ಲಿ ಬಂದ್ರೆ ಆರಾಮಾಗಿ ಹಂಪಿ ಸುತ್ತಾಡಬಹುದು. ಕಾರಲ್ಲಿ ಬಂದ್ರೆ ಭಾರಿ ಹಿಂಸೆ. ಪ್ರತಿ ಒಂದು ಜಾಗದಲ್ಲೂ ಪದೇ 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 ಇಳಿಬೇಕು. ಕಾರಲ್ಲಿ ಬಂದ್ರೆ ಹತ್ಬೇಕು, ಇಳಿಬೇಕು, ಹತ್ಬೇಕು, ಇಳಿಬೇಕು. ಈಗ ಇಲ್ಲೊಂದು ಜಾಗ ಇದೆ, ಹೋಗೋಣ ಈಗ.
ಏ ಬೇಡ ಬಾ ಗೆಳೆಯ.
ಬೇಡ, ನೋಡೋದು ಬಿಡುವ.
ಒಳಗೆ ಹೋದ್ರೆ ಟೈಮ್ ಬೇಕು.
ಓಕೆ.
ಒಂದಕ್ಕೆ ಒಂದೊಂದು, ಒಂದು ದೇವಸ್ಥಾನಕ್ಕೆ ಒಂದು.
ನೋಡ್ರಿ ಹಂಪಿಯ ವೈಭೋಗ. ಮಹಾನವಮಿ ದಿಬ್ಬ ಇಲ್ಲೇ ಇದೆ ಅಲ್ಲ?
ಹೌದು.
ಇಲ್ಲೇನಾ? ಇದೇನಾ?
ಆವರಣ.
ಆವರಣ, ಆವರಣ ಜಾಗ.
ಓ, ಅಲ್ಲಿ ಕಾಣ್ತಿರೋದು ಮಹಾನವಮಿ.
ಕಾಣ್ತಿದೆ ನೋಡಿ. ಬೆಳ್ಳಿ ಕಾಲುಂಗರ ಸಿನಿಮಾದಲ್ಲಿ ಮಾಲಾಶ್ರೀ ಕುಣಿತಾಳಲ್ಲ ಮಹಾನವಮಿ ದಿಬ್ಬದ ಮೇಲೆ.
ಈಗ ಹೆಸರಾಂತ ಮೈಸೂರು ದಸರಾ ಪ್ರಾರಂಭ ಆಗಿದ್ದು ಮೊದಲು ಇಲ್ಲೇ.
ಮಹಾನವಮಿ ದಿಬ್ಬದ ಮೇಲೆ ಮೈಸೂರು ದಸರಾ ಪ್ರಾರಂಭ ಆಗಿದ್ದ. ನೋಡ್ರಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಮಹಾನವಮಿ ದಿಬ್ಬ.
ಅದಕ್ಕೆ ಮಹಾನವಮಿ ಅಂತೇಳಿ ಐತಲ್ಲ.
ನವಮಿ ದಿಬ್ಬ. ಓಕೆ, ಬಹಳ ಅದ್ಭುತ ಜಾಗ ನೋಡಿ ಇಲ್ಲಿ ತನಕ. ಆಗಿನ ಕಾಲದಲ್ಲೆಲ್ಲ ರಾಜರ ಕಾಲದಲ್ಲಿ ಸಾರ್ವಜನಿಕ ಅಂದ್ರೆ ಪಬ್ಲಿಕ್ ಜನಗಳು, ಪ್ರಜೆಗಳು ಉಡುಗೆ ತೊಡುಗೆಗಳೆಲ್ಲ ಯಾವ ತರ ಇದ್ವು?
ಉಡುಗೆ ತೊಡುಗೆಗಳು ಈ ಲಂಗೋಟಿ ಹಾಕ್ಯಂತಿದ್ರು, ಆಮೇಲೆ ಪಂಚೆ ಮತ್ತೆ.
ಹಾಗೇನೆ ಆಗಿನ ಕಾಲದಲ್ಲೇ ಬಟ್ಟೆ ನೇಯ್ಗೆ ಎಲ್ಲ ಇತ್ತ?
ಹೌದ್ರಿ, ಆಗಿನ ಕಾಲದಲ್ಲಿ ಬೆಂಕಿ ಪಟ್ಟಣದಲ್ಲಿ ರೇಷ್ಮೆ ಸೀರೆಯನ್ನು ಮಡಚಬಹುದಾಗಿತ್ತಂತೆ.
ಹೌದಾ?
ಹೌದು.
ಆ ರೀತಿಯಲ್ಲಿ ನೇಯ್ಗೆ.
ಹೌದು, ಆ ರೀತಿಯಾದ ನೇಯ್ಗೆ ಕಸೂತಿ ಕೆಲಸ ಅಂತಕ್ಕಂಥದ್ದು ಹೊಂದಿದ್ರು, ಪಡೆದಿದ್ರು, ಆ ಕೌಶಲ್ಯ ಇತ್ತು.
ಹಾ ಹಾ ಹಾ.
ಈಗ ನೇಯ್ದರೆ ಸೀರೆಯನ್ನು ಉಟ್ಕೊಂಬಕ್ ಬರಲ್ಲ.
ಬಹಳ ಉತ್ತಮ.
ಆ ಗೊತ್ತೈತಲ್ಲ ಎಲ್ಲಾರು ಕೂಡ.
ಓಕೆ, ನಾವು ಅದೇ ಕಸಬಲ್ಲೇ ಮಾಡ್ತೇವೆ. ಹೌದೌದು. ಎಲ್ಲ ನೋಡಿದ್ರು ಚಿಕ್ಕ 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 ಗುಡಿಗಳು ನೋಡಿ ಅಲ್ಲೆಲ್ಲ ಸುತ್ತ. ಆ? ಅಲ್ಲ, ವಿಡಿಯೋಗಳೆಲ್ಲ ಗುಡಿಗಳು ಕಾಣ್ತಿದೆ ನೋಡಿ ಅಲ್ಲಿ. ಎಲ್ಲ ನೋಡು, ಚಿಕ್ಕ ಚಿಕ್ಕದಾಗಿ ಗುಡಿಗಳು. ಎಲ್ಲ ದೇವಸ್ಥಾನಗಳಿಗೂ ಒಂದೊಂದು ಹೆಸರು ಇದೆಯಲ್ಲ?
ಹೌದು ಗೆಳೆಯ.
ಇದು ಲೋಟಸ್ ಮಹಲ್ ಇದು?
ಅಲ್ಲ, ರಾಣಿಯರ ಸ್ನಾನಗೃಹ.
ಓಕೆ, ಇಲ್ಲಿಗೆ ಬಂದ್ವಾ?
ಹೌದು.
ನೋಡ್ರಿ, ಇದು ರಾಣಿಯರ ಸ್ನಾನ ಗೃಹ. ಈ ರೀತಿ ಒಳಗಡೆ ಎಲ್ಲ ನೋಡಿದ್ವಿ, ಸುಮ್ಮನೆ ಹೊರಗಡೆ ತೋರಿಸ್ತಾ ಇದೀನಿ ನಾನು. ನೋಡಿ, ರಾಣಿಯರ ಸ್ನಾನ ಗೃಹ.
ನೀರ್ ಬಿಟ್ಟಿದ್ರೆ ಇಲ್ಲಿ ಸ್ನಾನ ಮಾಡಂತಾರ ಇದಾರೆ. ಬೇರೆ
ಮತ್ತೆ ತಿರ್ಗಾ ಅಗೇನ್ ಮೇನ್ ರೋಡ್ ಎಂಟ್ರಿ.
ಬೇರೆ ಸ್ನಾನ ಅಲ್ಲ.
ಲೆಫ್ಟ್ ಹೋಗ್ಬೇಕಾ?
ಹೌದು.
ನೋಡ್ರಿ, ನೀವು ಹಂಪಿಗೆ ಬಂದ್ರೆ ಆರಾಮಾಗಿ 2 ಡೇಸು ಎಂಜಾಯ್ ಮಾಡ್ಬೋದು. 2ರಿಂದ 3 ದಿನ. ಒಂದಿನ ಹುಲಿಗಿ, ಹೊಸಪೇಟೆ ಡ್ಯಾಮು, ಪಾರ್ಕು, ಹಂಪಿ, ಅಂಜನಾದ್ರಿ ಬೆಟ್ಟ, ಆಮೇಲೆ ಕಲ್ಲಿನ ರಥ, ವಿಜಯ ವಿಠಲ್ ದೇವಸ್ಥಾನ, ದರೋಜಿ ಕರಡಿಧಾಮ, ಝೂ,
ಅಂಜನಾದ್ರಿ, ಕಲ್ಲಿನ ರಥ, ಹಂಪಿ ಜಿಯೋಲಾಜಿಕಲ್ ಪಾರ್ಕ್.
ಜಿಯೋಲಾಜಿಕಲ್ ಪಾರ್ಕು. ಅದ್ಭುತವಾದ ಪ್ಲೇಸ್ ವಿಜಯನಗರ ಡಿಸ್ಟಿಕ್ ಅಲ್ಲಿ ನಿಮಗೆ ಬಂದ್ರೆ ಸಿಗುತ್ತೆ. ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ಇರ್ತಕ್ಕಂಥದ್ದು ಹಂಪಿ, ಆಮೇಲೆ ಉಳಿದಿರ್ತಕ್ಕಂಥ ದೇವಸ್ಥಾನಗಳು ಅಂಜನಾದ್ರಿ ಬೆಟ್ಟ.
ಎಲ್ಲ ಅವೆಲ್ಲ ಸೇರಿದ್ರೆ ಹಂಪಿ ಅಂತ ಕರೀತಾರೆ.
ಹಂಪಿ ವಿಜಯನಗರ ಡಿಸ್ಟಿಕ್ ಅಲ್ಲಿ ನಿಮಗೆ ಅದ್ಭುತ ಜಾಗ ಅಂದ್ರೆ ಇದೊಂದು ಕಿಷ್ಕಿಂದ ಒಂದಿದೆ. ಕಿಷ್ಕಿಂದ ಹೋಗ್ಬೋದು, ಅಂಜನಾದ್ರಿ ಬೆಟ್ಟ ಹೋಗ್ಬೋದು. ಅಂಜನಾದ್ರಿ ಬೆಟ್ಟ ಹನುಮ ಹುಟ್ಟಿದ ಜಾಗ ಅದು. ನೀವು ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ನೋಡ್ಬೋದು. 3 ದಿನ ಆರಾಮಾಗಿ ನೀವು ಜಾಲಿಯಾಗಿ ಇಲ್ಲಿ ಟ್ರಿಪ್ ಮಾಡ್ಬೋದು. ನೀವು ವಾಸ್ತವ ಉಳ್ಬೇಕಂತಂದ್ರೆ ಹೊಸಪೇಟೆಯಲ್ಲಿ ಉಳಿದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಇನ್ನು ಎಲ್ಲಿ ಗಂಗಾವತಿ ಆ ಕಡೆ ಎಲ್ಲ
ನೋಡು, ಎಲ್ಲ ಕಮಲಾಪುರ.
ಕಮಲಾಪುರ ಸ್ಟೇ ಆಗ್ಬೋದು. ಲಾಡ್ಜಸ್ ಎಲ್ಲ ಇದೆ, ಅದ್ಭುತ ಜಾಗ ಸಮ್ಮರಲ್ಲಿ ನೋಡೋದಕ್ಕೆ ಭಾರಿ ಕಷ್ಟ ಆಗುತ್ತೆ. ವಿಂಟರ್ ಟೈಮಲ್ಲಿ ಹಂಪಿಗೆ. ಗೆಳೆಯ, ವಿಜಯನಗರದ ಹೆಬ್ಬಾಗಿಲ್ಲ ಅಂದ್ರೆ ಕಮಲಾಪುರ ಇದೆ ಅಲ್ವಾ? ಈಗ ಟೌನ್ಶಿಪ್ ಆಗ್ಬಿಟ್ಟಿದೆ. ಕಮಲಾಪುರ ಎಂಟ್ರಿ ಆದ್ವಿ ನಾವು. ಈಗ ನಾವು ಎಡಗಡೆ ಹೋದ್ರೆ, ಗಂಗಾವತಿ ರೂಟ್ ಕಡೆ ಹೋದ್ರೆ ನಾವು ವಿಜಯ ವಿಠಲ ದೇವಸ್ಥಾನ ಕಡೆ ಹೋಗ್ತೀವಿ. ಹೀಗೇ ಹೋಗ್ಬೇಕು. ಹೋದ್ರೆ ನಾವು ಟರ್ನ್ ಆಗುತ್ತಲ್ಲ ಮುಂದೆ. ಗೆಳೆಯ, ಏನಾದ್ರು ಕುಡಿತೇ ತಿಂತೀಯ? ಕುಡಿತೀನಿ ತಿಂತೀನಿ.
ಕುಡಿತೀನಿ. ಸಂಡೂರು, ಬಳ್ಳಾರಿ.
ಓಕೆ. ಹೋಟೆಲ್ ಮಯೂರ, ಇಲ್ಲೂ ಸ್ಟೇ ಆಗಕ್ಕೆ ಅವಕಾಶ ಇದೆ. ಹೀಗೆ ಹೋದ್ರೆ ನಾವು ಹಳೆ ಹಂಪೆ ಅಂತ ಅಂತೀವಿ. ಇಲ್ಲಿ ಬಂದ್ಬಿಟ್ಟು ವಿಜಯ ವಿಠಲ ದೇವಸ್ಥಾನ ಕಡೆಗೆ ಹೋಗ್ಬೇಕು ನಾವು ಹೀಗೆ ಹೋದ್ರೆ. ಇದು ಭೀಮನ ದ್ವಾರ ಅಂತೆ.
ಜೈನ ದೇವಾಲಯ.
ಜೈನ ದೇವಾಲಯನ?
ಅಲ್ಲ, ಎರಡೂ ಇದೆ, ಒಟ್ಟು ಮೂರಿದೆ.
ಎರಡು ಇದೆ ಒಳಗಡೆ. ಓಕೆ. ಇಲ್ಲಿ ಅತಿ ಹೆಚ್ಚು ಬಾಳೆ ಇದೆಯಲ್ಲ ಗೆಳೆಯ?
ಬಾಳೆ ಇದೆ.
ಸಕ್ಕರೆ ಬಾಳೆ ಭಾಳ ಬೆಳೀತಾರೆ ಇಲ್ಲಿ.
ಸಕ್ಕರೆ ಬಾಳೆ, ಸೌಗಂಧಿ, ಏಲಕ್ಕಿ.
ಹೆಲ್ಮೆಟು ಯಾರ ತಲೆಯಲ್ಲೂ ಕೂಡ ಇಲ್ಲಿ ಇರಲ್ಲ ನೋಡಿ. ಇಲ್ಲಿ ಆ ಥರ ಏನಂದ್ರೆ ಹತ್ರ ಪ್ಲೇಸ್ ಅಲ್ವಾ, ಇಲ್ಲಿ ಜಾಸ್ತಿ ಟ್ರಾಫಿಕ್ಕು ಆ ಥರ ಎಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ ಎಲ್ಲ.
ಇಲ್ಲಿ ಸಕ್ಕರೆ ಬಾಳೆಹಣ್ಣು ಇಲ್ಲ ರೀ, ಸಕ್ಕರೆ ಬಾಳೆಹಣ್ಣು ನೆನ್ನೆ ಇದಾವ.
ಹೇಳು.
ಇದು ಸಕ್ಕರೆ ಬಾಳೆಹಣ್ಣು ಏಲಕ್ಕಿನ?
ಏಲಕ್ಕಿ ಅನಿಸ್ತದೆ.
ಎಳ್ಳೀರಿದೆ ಬಾ, ಎಳ್ಳೀರು ಕುಡಿಯೋಣ. ನೋಡ್ರಿ, ಎಳ್ಳೀರು ಭಾಳ ಚೆನ್ನಾಗಿದೆ ಇಲ್ಲಿ. ನೋಡಿ ಎಷ್ಟು ಚಿಕ್ಕದಿದೆ, 40 ರೂಪಾಯಿ.
ಮತ್ತೆ ಇಲ್ಲಿ ಉಳ್ದವಲ್ಲ, ಇವು ಕೆಳಗಿದಾವಲ್ಲ, ಅವೇ ಹೆಂಗೆ?
ನಮ್ಮ ಮದ್ದೂರು ಎಳ್ಳೀರ್ ಥರ ಬರಲ್ಲ ಗೆಳೆಯ. ಮದ್ದೂರು ಥರ ಸಿಹಿ ಬರ್ತಲ್ಲ, ಆ ಥರ ಬರಲ್ಲ. ಸಾಲ್ಟ್ ಟೈಪ್ ಇದೆ. ಹಸು ದಾಹ ತರುತ್ತೆ, ದಾಹ ಇರ್ತಾ ಇದೆ.
ಹಸು ಅಲ್ಲ, ಎತ್ತು.
ಸಾರಿ, ಎತ್ತು. ಹಸಿದಾಗ ಅನ್ನ ಅಂತ ಐತಲ್ಲ ಅದು, ಹಸಿದಾಗ ಎಳ್ಳೀರು ಕೊಡತಿದ್ದ ಮೇಲೆ ಏನ್ ಚಂದವು.
ಹಸಿದಾಗ ಎಳೀರಲ್ಲ ಗೆಳೆಯ. ದಣಿದಾಗ ನೀರಾಗ್ಲಿ ಎಳ್ಳೀರಾಗ್ಲಿ ಪಾನಕ. ಹಸಿದಾಗ ಅನ್ನ ದಣಿ.
ಓಕೆ, ದೊಡ್ಡ ದುಡ್ಡು ಕೊಡಿ. ಚಕ್ಲಿ ತಿನ್ನಂಗಾಗಿದೆ.
ಹೌದು, ಚಕ್ಕಲಿ ರಾಜ.
ಸ್ನೇಹಿತರೆ, ಎಳ್ಳೀರು ಕುಡಿದ್ವಿ. ಈಗ ಮುಂದಿನ ಪಯಣ ಇದು ವಿಜಯ ವಿಠಲ ದೇವಸ್ಥಾನ ಅಲ್ಲ, ಕಲ್ಲಿನ ರಥ.
ಹ್ಞೂ. ಹ್ಞೂ.
ಸರಿ, ಓಕೆ. ನಾವು ಹಂಪಿ ಸ್ಟೋರಿ ಆಗಲಿ ಅಥವಾ ಹಂಪಿ ಹಿಸ್ಟಾರಿಕಲ್ ಪ್ಲೇಸ್ ಬಗ್ಗೆ ಆಗಲಿ ಹೇಳಬೇಕು, ಇಲ್ಲ ಗೈಡ್ ತಗೊಂಡು ಹೇಳ್ಬೇಕಂತಂದರೆ ಒಂದು ಮಹಾಭಾರತ ಕಥೆ ಇದೆಯಲ್ಲ, ಆ ರೀತಿಯಾಗಿ ಕೊಡ್ತೀರಾಗಿ ನಾವು ಸಿಂಪಲ್ಲಾಗೆ ಗೆಳೆಯ ನಾನು ರೌಂಡ್ ಹಾಕ್ತಾ ಇದ್ದೀವಿ. ಭಾಳ ಅದ್ಭುತ ಜಾಗಗಳು. ನೀವು ಇಲ್ಲಿ ಬಂದರೆ ಯಥೇಚ್ಛ ಇದ್ರ ಬಗ್ಗೆ ಒಂದೊಂದು ಕಲ್ಲಿನ ಬಗ್ಗೆನೂ ಮಾಹಿತಿ ಬೇಕು. ಆಮೇಲೆ ನಾವು ಒಂದು 2-3 ದಿನ ಇದ್ದು ಇದ್ರ ಬಗ್ಗೆ ಇತಿಹಾಸ ತಿಳ್ಕೊಂತೀವಿ ಅಂದರೆ ನೀವು ಗೈಡ್ಗಳು ತಗೋಬೋದು. ಒಳ್ಳೆ ಗೈಡು, ಗೌರ್ಮೆಂಟ್ ಗೈಡ್ಗಳು ಸಿಗ್ತಾರೆ. ಅದ್ಭುತವಾಗಿ ಹಿಂದಿ, ಇಂಗ್ಲೀಷು, ಕನ್ನಡ, ತೆಲುಗು ಮಾತಾಡ್ತಕ್ಕಂಥ ಗೈಡ್ಗಳು ಇರ್ತಾರೆ. ಅವರು ನಿಮಗೆ ಈ ಹಿಸ್ಟಾರಿಕಲ್ ಪ್ಲೇಸ್ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೊಡ್ತಾರೆ. ನಾವು ಕೇಳಿ ಪಡ್ಕೋಬೇಕು. ಆಮೇಲೆ ಇದ್ರ ಬಗ್ಗೆ ಬುಕ್ಸ್ಗಳು ಕೂಡ ಸಿಗ್ತವೆ. ತಗೊಂಡು ಓದ್ಕೊಂಡು ನಾವೇ ಓನಾಗಿ ಸೈಕಲ್ ತಗೊಂಡು ಸುತ್ಕೊಂಡು ಎಲ್ಲ ನೋಡ್ಕೊಂಡು ಬರ್ಬೇಕು. ಯಾಕಂದ್ರೆ ಮಾಡೋದು ಜಾಸ್ತಿ ಕೆಲಸ ಫಾರಿನರ್ಸ್ ಅದೇ ಕೆಲಸನೇ ಮಾಡೋದು. ಗೈಡ್ ತಗೊಳ್ಳೋದು ಅವರೆಲ್ಲ ಬುಕ್ ತಗೊಂತಾರೆ. ಬುಕ್ ಬಗ್ಗೆ ಎಲ್ಲ ತಿಳ್ಕೊಂಡು ಓದ್ಕೊಂಡು ಆ ಜಾಗಕ್ಕೆ ಹೋಗಿ ನೋಡ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಬರೋದು ಜಾಸ್ತಿ ಫಾರಿನರ್ಸ್. ಬಹಳ ಅದ್ಭುತ ಜಾಗಗಳು, ನೋಡ್ಲೇಬೇಕಾದಂಥ ಸ್ಥಳ ಇದು. ಗೆಳೆಯ, ಏನ್ ಹೇಳ್ತಿ ಹಂಪಿ ಬಗ್ಗೆ?
ಹೌದು. ಓದ್ಕೋಬೇಕಂತ ನೀನು ಹೇಳ್ದಲ್ಲ ಗೆಳೆಯ, ಓದ್ಕೊಂತೀವಿ ನಾವು.
ಓದಿದ್ಯಾ?
ಎಲ್ಲ ಸ್ವಲ್ಪ ಸ್ವಲ್ಪ ಓದಿದ್ದೀವಿ.
ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಗಳಲ್ಲೂ ಇದಾವಲ್ಲ ಹಂಪಿ ಬಗ್ಗೆ.
ಹೌದು.
ವಿಜಯ ವಿಠಲ ದೇವಸ್ಥಾನ ಅಲ್ಲ, ನಾವು ಟೂ ವೀಲರ್ ಹೇಗೆ ಡೈರೆಕ್ಟ್ ಅಲ್ಲಿ ಹೋಗಂಗಿಲ್ಲಲ್ಲ, ಅಲ್ಲಿಂದ ನಾವು ಕಾರ್ ಚಾರ್ಜರ್ ಕಾರಲ್ಲಿ ಹೋಗ್ಬೇಕನ್ಸುತ್ತೆ.
Electrical.
Electrical Goods.
goods.
Okay, ಹತ್ರ ಬಂತು ನೋಡ್ರಿ. ನೀವು ಎಲ್ಲ ನೋಡಿದ್ರು ಬೆಟ್ಟಗಳು, ಎಲ್ಲ ನೋಡಿದ್ರು ಕಲ್ಲಿನ ಬೆಟ್ಟಗಳು. ನೀವು ಈ ರೀತಿಯಾಗಿ ಇರ್ತಕ್ಕಂಥ ಬೆಟ್ಟಗಳು ಜಾಸ್ತಿ ನೀವು ಈ ಕಡೆ ಬಂದ್ರೆ ನೋಡೋಕೆ ಸಾಧ್ಯ. ವಾ, ಬಿಸಿ ಫುಲ್ ರೋಡು.
ಸಂಡೆ ಅಲ್ಲ ಇವತ್ತು.
ಇದು ಸಾಟರ್ಡೆ ಅಲ್ವಾ? ವಾವ್. ಎಲ್ಲಿ ನೋಡಿದ್ರು ಬಾಳೆ ತೋಟ. ಅಡಿಕೆ ಕಡಿಮೆ ಇದೆಯಲ್ಲ ಈ ಕಡೆ?
ಹಾಕ್ತಾರೆ, ಬೆಳೆಯಲ್ಲ.